ಸರ್, ಅದಕ್ಕೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಅದೇ ದಿನ ಇಲ್ಲಿ ವಿಧಾನಸೌಧದಲ್ಲಿ
ಮನಮೋಹನ್ ಸಿಂಗ್ ಅವರ ಕಾಲದಿಂದ ರಾಜ್ಯಕ್ಕೆ ಅನುದಾನ ಎಷ್ಟೆಷ್ಟು ಇದಾಯ್ತು, ಅನ್ಯಾಯ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ದಾಖಲೆ ಬಿಡುಗಡೆ ಮಾಡ್ತಾರೆ ಅಂತ ಬಿಜೆಪಿಯಿಂದ.
ಈಗ ಮನಮೋಹನ್ ಸಿಂಗ್ ಆಗಿದ್ದು, ಮನಮೋಹನ್ ಸಿಂಗ್ ಸರ್ಕಾರ ಹೋಗಿ 10 ವರ್ಷ ಆಯಿತು. ಅವ್ರಿಗೆ ಜ್ಞಾನ ಇರಬೇಕು. ಈ ದೇಶಕ್ಕೆ ವಿದ್ಯಾವಂತಿದ್ದವರು ನಡೀತದೆ, ಬುದ್ಧಿವಂತಿದ್ದವರು, ಪ್ರಜ್ಞಾವಂತಿಕೆ ಇರಬೇಕು. ಈಗ ಸರ್ಕಾರ ನಿಮ್ಮ ಕೈಗೆ ಅಧಿಕಾರ ಕೊಟ್ಟಿದೆ. ನೀವು ಮಾತೆತ್ತರೆ ಡಬಲ್ ಇಂಜಿನ್ ಗೌರ್ಮೆಂಟ್ ಬೇಕು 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 ಅಂತ ಡಬಲ್ ಇಂಜಿನ್ ಗೌರ್ಮೆಂಟ್ ಮಾಡ್ಕೊಂಡ್ರಿ. ಡಬಲ್ ಇಂಜಿನ್ ಗೌರ್ಮೆಂಟ್ ಮಾಡ್ಕೊಂಡಾಗ ಡಬಲ್ ಇಂಜಿನ್ ಗೌರ್ಮೆಂಟ್ ಏನು ತರ್ತು, ಅದು ಭಾಳ ಮುಖ್ಯ ಅಲ್ಲ ರೀ. 27 ಜನ MP ಇತ್ಕೊಂಡು ಬರಗಾಲದ ಒಂದು ಮೀಟಿಂಗ್ ಮಾಡಿಸ್ಲಿಲ್ವಲ್ರಿ? ಬರಗಾಲದ ಒಂದು ಮೀಟಿಂಗ್ ಮಾಡಿಬಿಟ್ಟು ಹಣ ಬಿಡುಗಡೆ ಮಾಡಿಸಿಲ್ಲ. ಬರಗಾಲಕ್ಕೆ ಏನು ಕೊಡಲಿಲ್ಲ, ಬರಗಾಲಕ್ಕೆ ಏನು ಕೊಡಲಿಲ್ಲ. ಫಸ್ಟ್ ಟೈಮ್ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಪ್ರತಿ ರೈತರಿಗೂ ಅವ್ರ ಅಕೌಂಟ್ಗೆ, ಬೇರೆದು ಬಿಡಿ, ಕುಡಿಯೋ ನೀರಿಗೆ ಏನೇನು ಬೇಕೋ ನಾವು ಮಾಡಿದ್ದೀವಿ, ಅವ್ರ ಅಕೌಂಟ್ಗೆ 2,000 ರೂಪಾಯಿ ದುಡ್ಡು ಹಾಕಿದ್ದೀವಿ ರೈತನಿಗೆ ಪರಿಹಾರ ಕೊಡಬೇಕು ಅಂತಂದ್ಬಿಟ್ಟು. ಸೊ ಹಂಗೆ ಅವ್ರಿಗೆ ಏನು ಬೇಕಾದ್ರೂ ಈಗ ನಾವು ಅವ್ರಿಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಈಗ ನಾವು ಹೊರಟೋ ನಾವು ಹೊರಟೋ ಅಂದ್ಬಿಟ್ಟು ಕೇರಳ ಹೊರಟ್ರು, ಈ ಥರ ಎಲ್ಲ ಆಗ್ತಾಯಿದೆ. ಸೊ ಅದರಿಂದ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಅದರಲ್ಲೇನು ಅನುಮಾನ. ಈಗ ಅವರು ಒಪ್ಕೊಂಡಂಗೆ ಆಯ್ತು ತಾನೆ. ಈಗ ನಮ್ಮ ಕಾಲದ್ದು, ಈಗ ಕಾಂಗ್ರೆಸ್ಸು ಕಾಲದ್ದು ತೆಗಿತೀವಿ ಅಂತಂದರೆ ನೀವು ಅನ್ಯಾಯ ಮಾಡಿದ್ರಿ ಅಂತ ತಾನೆ, ಸರಿ ಮಾಡ್ಬೇಕಾಯ್ತಲ್ಲ. ಹಾಂ, ಒಪ್ಕೊಂಡಂಗೆ ಆಯ್ತು ತಾನೆ. ಈಗ ನಮ್ಮದು ನಾವೇನೋ ಮಾಡ್ತಾ ಇದೀವಿ ಅಂತ ಆಯಿತು, ನಮಗೆ ಉತ್ತರ ಕೊಟ್ಟು ನಾವು 50 ಸೀಟ್ ಬಂದಂಗೆ ಆಯಿತು. ನಾವು ಸೋತಿದ್ದೀವಿ, 51 ಸೀಟ್ ನಮಗೆ ಬಂತು ಕಾಂಗ್ರೆಸ್ಸು. ಈಗ ನೀವು 300 ಸೀಟ್ ಬಂತಲ್ಲ ಈ ರಾಜ್ಯಕ್ಕೆ, ಆಯ್ತಪ್ಪ. ಲಾಸ್ಟ್ ಟೈಮ್ ಬಜೆಟ್ ಬೇರೆ ಏನು ಬೇಡ, ಬೇರೆ ಎಲ್ಲ ಇಲಾಖೆದು ನೆಕ್ಸ್ಟ್ ಮಾತಾಡೋಣ. ನಮ್ಮ ನೀರಾವರಿ ಇಲಾಖೆಗೆ ಬಜೆಟಲ್ಲಿ ನಿರ್ಮಲಾ ಸೀತಾರಾಮನ್ ಅವರು 5,300 ಕೋಟಿ ಕೊಡ್ತೀನಿ ಅಂತ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಇದ್ದಾಗ ಈ ನಮ್ಮ ಭದ್ರಾ ಪ್ರಾಜೆಕ್ಟ್ಗೆ ಹೇಳಿದ್ರೋ ಇಲ್ಲೋ ಬಜೆಟಲ್ಲಿ, ಆ ದುಡ್ಡು 1 ರೂಪಾಯಿ ಏನಾದ್ರು ಬಿಡುಗಡೆ ಮಾಡಿದ್ರೋ ಇಲ್ಲೋ? ನಮ್ಮ ರೈಲ್ವೆ ಮೆಟ್ರೋ ವಿಚಾರದಲ್ಲಿ ಏನಾದ್ರು ಮಾಡಿದ್ರ? ಸುಮ್ಮನೆ ಏನೇನೋ ಮಾತಾಡ್ತಾರೆ. ಈಗ ವಿಧಿನೇ ಇಲ್ಲ, ನಮ್ಮ ರಾಜ್ಯಕ್ಕೆ ನಮ್ಮ ಧ್ವನಿ ಎತ್ತಲೇಬೇಕು. ನಾನು BJP ಎಂಪಿಗಳಿಗೂ ಬಂದು ಪಾರ್ಟಿಸಿಪೇಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ, ದಳದವ್ರಿಗೂ ಪಾರ್ಟಿಸಿಪೇಟ್ ಮಾಡ್ತೀನಿ, ಬನ್ನಿ ಅಂತ ಹೇಳ್ತೀನಿ. ರಾಜ್ಯದ ಹಿತ ಕಾಪಾಡೋಣ.
ಸರ್, ಈಗ ದೆಹಲಿ ಪ್ರತಿಭಟನೆಗೆ ಕೇರಳ ಮತ್ತೆ ತೆಲಂಗಾಣದ ಏನೋ ಸಪೋರ್ಟ್ ಕೇಳ್ತೀರಾ ಸರ್, ಬೆಂಬಲ?
ನಿಮ್ಮ ನಿಮ್ಮ
ಇದು ಕರ್ನಾಟಕ ರಾಜ್ಯ, ಕರ್ನಾಟಕ ರಾಜ್ಯ, ನಾವು ಕರ್ನಾಟಕ ರಾಜ್ಯವ್ರು ಮಾಡಿದ್ರೆ ಅವರು ಅವ್ರ ಬಗ್ಗೆ ಅವ್ರು ಮಾಡ್ಕೊಳ್ಳಿ,
ಹೈಕಮಾಂಡ್ ಮುಂದೆ ನೀವು ನಿಮ್ಮ ಶಕ್ತಿ ಪ್ರದರ್ಶನ ಮಾಡೋದಕ್ಕಾಗಿ ಅಲ್ಲಿ ಪರೇಡ್ ಮಾಡ್ತಾ ಇದ್ದಾರೆ ಶಾಸಕರದು ಅಂತ ಆರೋಪ ಬಿಜೆಪಿ ಅವ್ರದ್ದು.
ಮಾಡ್ತಾ ಇರಲಿ, ಅವರು ನಾನು ನೆನ್ಸ್ಕೊತಾ ಇರಲಿ ಬಿಡಿ.
ಸರ್, ಗ್ಯಾರಂಟಿಗಳಿಗೆ ಮೋದಿ ಗ್ಯಾರಂಟಿನೇ ಶ್ರೇಷ್ಠ ಅಂತ ವಿಜಯೇಂದ್ರ ಮಾತಾಡಿದ್ದಾರೆ.
ಕರೆಕ್ಟ್ ಪಾಪ ಮೋದಿ ಈಗ ನೋಡಿ ಪಾಪ, ಈಗ ನೋಡಿ, ಇನ್ನು 7 ತಿಂಗಳಿಗೆ ಒಳ್ಳೆ ಲಾಟ್ರಿ ಹೊಡೆದಿದ್ದೆ. 7 ತಿಂಗಳಿಗೆ ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರ ತಂದೆಯವ್ರದ್ದು ಇದು ಅವ್ರಿಗೆ ಸಿಕ್ಕಿದೆ, ಪಾಲ್ ಸಿಕ್ದಂಗೆ ಸಿಕ್ಕಿದೆ. ನಂದೇನು ಅಭ್ಯಂತರ ಇಲ್ಲ. ಹೊಸ್ದಾಗೇನೋ ಮಾತಾಡ್ತಾರೆ, ನಾನು ಅದಕ್ಕೆ ಡಿಸ್ಕರೇಜ್ ಮಾಡಬಾರ್ದು. ಮೋದಿ ಗ್ಯಾರಂಟಿಗಳ ಬಗ್ಗೆ ಏನು ಮಾತಾಡಿದ್ರು ಮೋದಿ ಸಾಹೇಬರು? ಈಗ ಗ್ಯಾರಂಟಿ ಬಗ್ಗೆನೇ ಇಲ್ಲದೆ ಹೋದವ್ರು ಈಗ ಕಾಂಗ್ರೆಸ್ ಗ್ಯಾರಂಟಿನೇ ಪದನ ತಗೊಳ್ಕೊಂಡು ಮೋದಿ ಗ್ಯಾರಂಟಿ ಮಾಡ್ತಾಯಿದ್ದಾರೆ.
ರಾಜ್ಯಸಭೆ ಚುನಾವಣೆ.
ರಾಜ್ಯಸಭೆ ಚುನಾವಣೆ.